ಬರ್ತಾ ಇದೆ ಇವತ್ತಿಗೆ ನಾಳೆಗೆ ಅಥವಾ ಇವತ್ತು ಕೊಡ್ತಾರೆ ಮತ್ತೆ ನಮಗೂ ಸ್ಟಡಿ ಮಾಡ್ಕೊಂಡು ಬರ್ಲಿಕ್ಕೆ ಕೇಳಿದ್ದಾರೆ ಹದಿನೇಳು ತಾರೀಕು ಅದ್ರ ಬಗ್ಗೆ ಅಂತಿಮವಾಗಿ ತೀರ್ಮಾನ ಆಗಬೇಕಾಗಿದೆ ಹದಿನೇಳಕ್ಕೆ ಕ್ಯಾಬಿನೆಟ್ನಲ್ಲಿ ಸೊ ನೋಡೋಣ ಏನಿದೆ ನಮಗೂ ಗೊತ್ತಿಲ್ಲ ಸ್ಟಡಿ ಮಾಡ್ತೀವಿ ಸೊ ಎಂಟರ್ ಕ್ಯಾಬಿನೆಟ್ ಡಿಶೀಷನ್ ಆದಮೇಲೆ ಮುಂದೆ ಏನು ಮಾಡಬೇಕು ಅನ್ನೋ ಪ್ರಶ್ನೆ ಸೊ ಅಲ್ಲಿವ್ರಿಗೆ ಕಾಲು ಕೂಡ ಅಧ್ಯಯನ ಇಲ್ಲ ನೋಡಿ ಅದು ಆಗೋದು ಭಾಳ ಅವಶ್ಯಕತೆ ಇದೆ ಈಗಾಗಲೇ ಡಿ ಸಿ ಎಮ್ ಅವರು ಹೇಳಿದ್ರು ಅದು ಎದಕ್ಕೆ ಮಾಡ್ತಾ ಇದ್ದೀವಿ ಅಂದರೆ ಅವರು ಪ್ರಗತಿಗಾಗಿ ಮಾಡ್ತಾ ಇದೀವಿ ಅವ್ರ ಬಗ್ಗೆ ಸ್ಕೀಮ್ ಮಾಡ್ಲಿಕ್ಕೆ ಮಾಡ್ತಾ ಇದೀವಿ ಸೊ ಅಷ್ಟಕ್ಕೆ ಸೀಮಿತವಾಗಿದೆ ಅವ್ರು ಹೇಳಿದಂಗೆ ಜಾತಿ ಜನ ಗ್ರಂಥಿ ಮಾಡಿದ್ರು ಈ ಸಾರಿ ಸೆಂಟ್ರಲ್ನವ್ರು ಸ್ಟಾರ್ಟ್ ಮಾಡ್ತಾ ಇದ್ದಾರೆ ಈ ಈ ವರ್ಷ ಬಹುಶಃ ಸೊ ಹೀಗಾಗಿ ಅದನ್ನು ಮಾಡುವಂಥ ಅಧಿಕಾರ ನಮಗಿಲ್ಲ ಸೊ ನಾವು ಮಾಡಿದ್ದು ಸ್ಥಿತಿಗತಿ ಮಾಡಿದ್ವಿ ಜನರ ಸ್ಥಿತಿಗತಿ ಅಧ್ಯಯನ ಮಾಡಿದ್ವಿ ಮನೆ ಹೇಗಿದೆ ಯಾವ ರೀತಿ ಮನೆ ಕ್ಯಾಟಗರಿ ವೈಸು ಅವರಲ್ಲಿ ಮನೆಯಲ್ಲಿ ಏನು ವ್ಯವಸ್ಥೆ ಇದೆ ಸುವ್ಯವಸ್ ವ್ಯವಸ್ಥೆಗಳದ ಆ ಸ್ಟಡಿ ಮಾಡಿದ್ದೀವಿ ಅದನ್ನು ಮಂಡನೆ ಮಾಡಿದ್ವಿ ಹೊರತಾಗಿ ಅದರಾಗಿ ಇವರು ಮಾಡೋದು ಅವಶ್ಯಕತೆ ಇಲ್ಲ ಮತ್ತು ಈಗಾಗಲೇನೇನು ಸರ್ಕಾರ ಒಪ್ಕೊಂಡಿಲ್ಲ ಇನ್ನೂ ಈಗೇನು ಒಪ್ಪೊಂಡಿಲ್ಲ ಮತ್ತು ಕ್ಯಾಬಿನೆಟಲ್ಲಿ ಎಲ್ಲ ಸಮುದಾಯದ ಸಚಿವರಿದ್ದಾರೆ ಶಾಸಕರಿದ್ದಾರೆ ಸಿ ಎಮ್ ಅವ್ರಿಗೂ ಇವತ್ತು ಕೂಡ ಮೊನ್ನೆ ಕೂಡ ಹೇಳಿದ್ದೆ ಬೆಂಗಳೂರಲ್ಲಿ ಇವತ್ತು ವಿನಂತಿ ಮಾಡ್ಕೊಂಡಿದ್ದೆ ಒಂದು ಮೂರು ದಿವಸ ಸದನಕ್ಕೆ ಕರಿಬೇಕು ಸದನದಲ್ಲಿ ಚರ್ಚೆ ಆಗಬೇಕು ಅಂದರೆ ರಾಜ್ಯಕ್ಕೆ ಕೂಡ ಗೊತ್ತಾಗಬೇಕು ಏನಿದೆ ಅದು ಅದರಲ್ಲಿ ಸುಮ್ಮನೆ ನಾವು ಕ್ಯಾಬಿನೆಟ್ನಲ್ಲಿ ಮಾಡೋದಲ್ಲ ಮೂವತ್ತು ಜನ ಕೂತು ಮೂರು ದಿವಸ ಸಮಗ್ರವಾಗಿ ಚರ್ಚೆ ಆಗ್ಬೇಕು ಸ್ವಾಮೀಜಿಗಳು ಅಲ್ಲ ವಿರೋಧ ಪ್ರಶ್ನೆ ಅಲ್ಲಾರ ಈಗ ಕ್ಯಾಬಿನೆಟ್ ಅಲ್ಲಿ ಚರ್ಚೆ ಆಗ್ತೈತಿ ಅದಾದ ಮೇಲೆ ಸದನಕ್ಕೆ ಬರಬೇಕು ನಾವು ಡಿಮಾಂಡ್ ಮಾಡ್ತಾ ಇದ್ದೀವಿ ಸದನಲ್ಲಿ ಮೂರು ದಿವಸ ಚರ್ಚೆ ಆಗಬೇಕು ಸೊ ಅವಾಗ ಅಂಕಿಅಂಶ ಮೇಲೆ ಚರ್ಚೆ ಆಗ್ತದೆ ಅಸೆಂಬ್ಲಿಯಲ್ಲಿ ಚರ್ಚೆ ಮಾಡಿ ಅನ್ನುವಂಥದ್ದನ್ನು ಬಿಜೆಪಿ ನಾವು ಹೇಳ್ತಾ ಇದ್ರಲ್ಲ ನಾವು ಹೇಳ್ತಾ ಇದ್ರಿ ನಾನು ಕೂಡ ಮೊನ್ನೆ ಬೆಂಗಳೂರಲ್ಲಿ ಹೇಳಿದ್ದೀನಿ ಇವತ್ತು ಹೇಳ್ತಾ ಇದ್ದೀವಿ ಮೂರು ದಿವಸ ಅದಕ್ಕಾಗಿ ಸ್ಪೆಷಲ್ ಸೆಷನ್ ಕರಿಬೇಕು ಈ ಹಿಂದಿನ ಸರ್ಕಾರ ಮಾಡಬೇಕಿತ್ತು ಅವ್ರು ಮಾಡಿಲ್ಲ ರೀ ನಮ್ಮ ಸರ್ಕಾರದಾಗ ಬಂದರೂ ಕೂಡ ಬೇರೆ ಬೇರೆ ಕಾರಣದ ಮಾಡ್ಲಿಕ್ಕಾಗಿಲ್ಲ ಮಧ್ಯ ಐದು ವರ್ಷ ನಾವಿರಲಿಲ್ಲ ಇವಾಗ ಅದನ್ನ ಮಾಡಲೇಬೇಕಂತ ನಮ್ಮ ಪ್ರಣಾಳಿಕೆಯಲ್ಲಿ ಕೂಡ ಘೋಷಣೆ ಮಾಡಿದ್ವಿ ಆಮೇಲೆ ಮಾಡ್ತದೆ ಹಂಗೇನಿಲ್ಲ ಹಂಗಿಲ್ಲ ಯಾರು ಹೇಳಿದಾರೆ ಹೇಳಿದ್ರೆ ಯಾರು ಅದು ಸರಿ ಇತ್ತಾರೆ ಎಲ್ಲರೂ ಒಪ್ಕೋತಾರೆ ಈಗ ಅವ್ರು ತಮ್ಮ ಅಂಕಿ ಅಂಶ ಅವ್ರಿಗೆ ಕನ್ಫರ್ಮ್ ಆದರೆ ಮತ್ತೆ ಅದನ್ನು ವಿರೋಧ ಮಾಡ್ತಾರೆ ಕರೆಕ್ಟ್ ಇದ್ರೆ ಅವರು ಮಾಡೋದಲ್ಲ ಎಲ್ಲ ಕರೆಕ್ಟ್ ಅದೇ ನಿನ್ನೆ ಅದು ಓಪನ್ ಆಗಿದೆ ಅದೇ ನೀನು ಪಬ್ಲಿಕ್ ಅದು ಪಬ್ಲಿಕ್ ಡಾಕ್ಯುಮೆಂಟ್ ಇನ್ನು ಮುಂದೆ ಸೊ ಅದು ಯಾರಿಗೂ ಕೂಡ ಲಭ್ಯ ಆಗ್ತದೆ ಸ್ಟಡಿ ಮಾಡಲಿಕ್ಕೆ ಸೊ ಅದರಲ್ಲಿ ಸೋರಿಕೆ ಅನ್ನೋ ಪ್ರಶ್ನೆ ಬರುವುದಿಲ್ಲ ಮುಸ್ಲಿಮರನ್ನ ಹೆಚ್ಚಿನ ಪ್ರಮಾಣ ನೋಡ್ತಾ ಇದ್ರೆ ಈಗ ಪ್ರಬಲ ಸಮುದಾಯ ಅಂತ ಹೇಳಿ ಏನ್ ಹೇಳ್ಕೊತಾ ಇದ್ರು ಈಗ ಅವರೇ ಈಗ ಏನಂತಂದ್ರೆ ಅಲ್ಪಸಂಖ್ಯಾತರು ಅನ್ನೋ ಲೆಕ್ಕದಲ್ಲಿ ನೋಡಿ ಅದು ಎಂದಿಲ್ಲ ಒಂದು ಸ್ವರಕ್ಕೆ ಬರಲೇಬೇಕು ನಾವು ಮುಚ್ಚಿಡ್ಲಿಕ್ಕೆ ಆಗೋಲ್ಲ ಸೊ ಇದು ರಾಜಕೀಯಗೆ ನೆರವಾಗ್ತಿ ಅಂತ ನಾವೇನು ಭಾವಿಸಿಲ್ಲ ಚುನಾವಣೆ ಗೆಲ್ಲು ಸಿಸ್ಟಮ್ ಬೇರೆ ಇದು ಈ ಸಿಸ್ಟಮ್ ಬೇರೆ ಇದರಿಂದ ನಾವು ಸೋಲ್ತೀವಿ ಗೆಲ್ತೀವಿ ಅಂತ ಯಾರು ಭಯ ಅವಶ್ಯಕತೆ ಇಲ್ಲ ಆ ಸಿಸ್ಟಮೇ ಬೇರೆ ಇಲ್ಲ ಆ ಸಿ ಎಲೆಕ್ಷನ್ ಚುನಾವಣೆ ಮೆಥಡೇ ಬೇರೆ ಈ ಮೆಥಡೇ ಬೇರೆ ಈಗ ಅದೇ ಅದೇನು ಮಾಡಿ ಎಷ್ಟು ದಿವಸ ಒಂದು ಎರಡು ಮೂರು ದಿವಸ ಮಾಡ್ತಾರೆ ಅಷ್ಟೇ ಸ್ಟ್ರೈಕ್ ಇದು ಶಾಶ್ವತವಾಗಿರುವಂಥದ್ದು ಇದು ಶಾಶ್ವತವಾಗಿರುವಂಥ ಸರ್ವೆ ಅದು ಟೆಂಪರರಿ ಮತ್ತಿನ್ನೊಂದು ತಿಂಗಳ ಮಟ್ಟ ಮತ್ತೆ ಯಾವ್ದ್ರ ಮತ್ತೆ ಸ್ಟ್ರೈಕ್ ಮಾಡ್ತಾರೆ ಅದಕ್ಕಿನ್ನ

ಟೀಚರ್ ಮಾಡಿದ್ದಾರೆ ಬೇರೆ ಬೇರೆ ಇಲಾಖೆಯವ್ರು ಮಾಡಿದ್ದಾರೆ ಟ್ರೈನಿಂಗ್ ಕೊಟ್ಟಾರೆ ಅವ್ರಿಗೆ ಸೊ ಅದಕ್ಕೆ ಏನು ಮಾಡಿದ್ರೆ ಇಡೀ ರಾಜ್ಯ ಜನತೆ ನೋಡಲಿ ಒತ್ತಡಕ್ಕೆ ಮಣಿದು ಸರ್ ಇದನ್ನು ರಿಪೋರ್ಟನ್ನು ಈಗ ಬಿಡುಗಡೆ ಮಾಡಿದ್ದಾರೆ ಇಲ್ಲ ಇಲ್ಲ ಒತ್ತಡಕ್ಕೆ ಯಾರು ಮಣಿ ಪ್ರಶ್ನೆ ಒತ್ತಡಕ್ಕೆ ಮಣಿದು ಎಲ್ಲ ನಮ್ಮ ಪ್ರಣಾಳಿಕೆಯಲ್ಲಿ ಇದೆ ರಾಹುಲ್ ಗಾಂಧಿ ಪ್ರತಿ ಸಭೆಯಲ್ಲಿ ಹೇಳ್ತಾರೆ ನಾವು ಇಡೀ ದೇಶ ತುಂಬ ಮಾಡ್ತಾ ಮಾಡಿದ್ವಿ ಅಷ್ಟೇ ಅದು ಇದೇ ಅದು ಎಲ್ಲ ಎಲ್ಲ ಪ್ಯಾಚ್ ಅಪ್ ಮಾಡ್ತೀವಿ ಪ್ಯಾಚ್ ಅಪ್ ಮಾಡಿ ಎಲ್ಲ ಒಂದು ನಮ್ಮ ಜಿಲ್ಲೆಯಲ್ಲಿ ಯಶಸ್ವಿ ಮಾಡ್ತೀವಿ